ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ದೇವರನ್ನು ಪ್ರಶ್ನಿಸುವ ಮೊದಲು ನೀವೇನು ಮಾಡಿದ್ದೀರಿ? ಈ ವಿಚಿತ್ರ ಕಾಯಿಲೆಯವರನ್ನು ನೀವು ಕಂಡಿದ್ದೀರಾ? ಇದು ಸಾಮಾನ್ಯವಾಗಿ ವಿದೇಶಕ್ಕೆ ಹೋಗಿ ಬಂದವರಿಗೆ ಅಂಟಿಕೊಳ್ಳುವ ಕಾಯಿಲೆ. ಒಬ್ಬ ಶ್ರೀಮಂತರ ಮನೆಯ ಯುವಕ ಅಂದಷ್ಟೇ ವಿದೇಶದಿಂದ ಹಿಂತಿರುಗಿ ಬಂದಿದ್ದ. ಆತ ಎಲ್ಲರೊಂದಿಗೆ ವಿದೇಶದ ವೈಭವವನ್ನು ವಿವರಿಸುತ್ತಿದ್ದ. ಅಲ್ಲಿನ ಎತ್ತರದ ಕಟ್ಟಡಗಳು, ವಿಶಾಲವಾದ ರಸ್ತೆಗಳು, ದೊಡ್ಡ ದೊಡ್ಡ ಬಂಗಲೆಗಳು, ಅತ್ಯಾಧುನಿಕ ಸೌಲಭ್ಯಗಳು ಇವುಗಳನ್ನೆಲ್ಲ ಹೇಳಿದ್ದೇ ಹೇಳಿದ್ದು. ಮನೆಯವರೆಲ್ಲ ಬಾಯ್ತೆರೆದು ಕೇಳಿದ್ದೇ ಕೇಳಿದ್ದು. ಆದರೆ ಯುವಕನ ತಂದೆಯವರು ಮಾತ್ರ ಏನನ್ನೂ ಹೇಳಲಿಲ್ಲ, ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದರು. ಅನಂತರ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಸಲ್ಲಿಸಿ ಬರುವಾಗ ದೇವಾಲಯದ ಮುಂದಿದ್ದ ಭಿಕ್ಷುಕರು ಇವರ ದಾರಿಗೆ ಅಡ್ಡ ನಿಂತು ಭಿಕ್ಷೆಗಾಗಿ ದುಂಬಾಲು ಬಿದ್ದರು. ಫಾರಿನ್ ರಿಟರ್ನ್ಡ್ ಯುವಕ ಹರಕು ಕೊಳಕು ಬಟ್ಟೆಯ ಭಿಕ್ಷುಕರ ನೆರಳು ಬೀಳದಂತೆ ಸರಿದು ನಿಂತ. ಯುವಕ ಭಿಕ್ಷುಕರಿಗೆ ಏನನ್ನಾದರೂ ಕೊಡಲು ತನ್ನ ಪರ್ಸ್ ತೆಗೆಯಲಿಲ್ಲ, ಆದರೆ ತನ್ನ ಬಾಯಿಯನ್ನು ಮಾತ್ರ ಮುಚ್ಚಲಿಲ್ಲ. ವಿದೇಶಗಳಲ್ಲಿಯೂ ಭಿಕ್ಷುಕರಿದ್ದಾರೆ, ಆದರೆ ಅವರು ಕೊಳಕರಲ್ಲ, ಸೂಟು ಬೂಟು ಧರಿಸಿರುತ್ತಾರೆ. ಭಿಕ್ಷೆಗಾಗಿ ತಮ್ಮ ಹ್ಯಾಟನ್ನು ಮುಂದೆ ಮಾಡುತ್ತಾರೆ. ಬಹಳ ಗಂಭೀರವಾಗಿ ಇಂಗ್ಲಿಷಿನಲ್ಲಿಯೇ ಭಿಕ್ಷೆ ಬೇಡುತ್ತಾರೆ. ಅಂತಹ ಭಿಕ್ಷುಕರನ್ನು ಕಂಡರೆ ಅವರಿಗೆ ಏನನ್ನಾದರೂ ಕೊಡೋಣ ಎನಿಸುತ್ತದೆ. ಇಲ್ಲಿನವರನ್ನು ಕಂಡರೆ ವಾಕರಿಕೆ ಬರುತ್ತದೆ ಎಂದೆಲ್ಲ ಹೇಳಿದ. ಅವನ ತಂದೆಯವರು ಮಗನನ್ನೊಮ್ಮೆ ನೋಡಿ ಸುಮ್ಮನಾದರು. ಎಲ್ಲರೂ ಮನೆಗೆ ಬಂದರು. ಭೂರಿ ಭೋಜನದ ಮಧ್ಯೆ ಯುವಕ ಮತ್ತೆ ಅಲ್ಲಿನ ಸಾಹುಕಾರರು ಲಕ್ಷಗಟ್ಟಲೆ ಹಣವನ್ನು ಚಾರಿಟಿಗಾಗಿ ಅಂದರೆ ದಾನ ಧರ್ಮಗಳಿಗಾಗಿ ಖರ್ಚು ಮಾಡುತ್ತಾರೆ. ಇಲ್ಲಿನ ಭಿಕ್ಷುಕರನ್ನೇನಾದರೂ ಅವರು ಕಂಡಿದ್ದರೆ ಖಂಡಿತವಾಗಿಯೂ ಅದಕ್ಕೆ ಒಂದು ವ್ಯವಸ್ಥೆ ಮಾಡುತ್ತಿದ್ದರು ಎಂದಾಗ ತಂದೆಯವರು ಮಗನನ್ನು ದುರುಗುಟ್ಟಿಕೊಂಡು ನೋಡಿದರು. ಯುವಕ ತಂದೆಯ ಕಣ್ಣೋಟವನ್ನು ಗಮನಿಸಲಿಲ್ಲ. ಆತ ಅಲ್ಲಿನ ದೇವರುಗಳು ನಮ್ಮ ದೇವರುಗಳಿಗಿಂತ ಕರುಣಾಳುಗಳೆಂದು ನನಗೆ ಅನ್ನಿಸುತ್ತದೆ. ಅಲ್ಲಿನ ದೇವರ ಕಣ್ಣಿಗೆ ಇಂತಹ ಪರಿಸ್ಥಿತಿ ಬಿದ್ದಿದ್ದರೆ ಖಂಡಿತವಾಗಿಯೂ ಏನನ್ನಾದರೂ ಮಾಡುತ್ತಿದ್ದ ಎಂದಾಗ ಅವನ ತಂದೆಯವರಿಗೆ ಸುಮ್ಮನೆ ಇರಲು ಸಾಧ್ಯವಾಗಲಿಲ್ಲ. ಅವರು ಏರು ದನಿಯಲ್ಲಿ, ಸಾಕಪ್ಪ ನಿನ್ನ ವಿದೇಶಿ ವೈಭವದ ವರ್ಣನೆ. ವಿದೇಶಕ್ಕೆ ಹೋಗಿ ಬರುವವರಿಗೆ ಅಂಟಿಕೊಳ್ಳುವ, ನಮ್ಮ ದೇಶವನ್ನು ಹೀಗಳೆಯುವ, ವಿದೇಶಗಳನ್ನು ಹೊಗಳುವ ಕಾಯಿಲೆ ನಿನಗೂ ಅಂಟಿಕೊಂಡಿದೆಯಲ್ಲ. ನಮ್ಮ ದೇಶವನ್ನು, ಸಮಾಜವನ್ನು, ಶ್ರೀಮಂತರನ್ನು ದೂಷಿಸಿದ ನಿನ್ನ ಮಾತುಗಳನ್ನು ಸಹಿಸಿಕೊಂಡೆ. ಈಗ ನಮ್ಮ ದೇವರುಗಳಲ್ಲೂ ತಪ್ಪು ಕಂಡುಹಿಡಿಯುತ್ತಾ ಇರುವುದನ್ನು ಸಹಿಸಲಾರೆ. ಹೌದು, ನಮ್ಮ ದೇವರು ಮಾಡಿದ ತಪ್ಪೇನೆಂದರೆ ನನ್ನ ನಿನ್ನಂತಹವರನ್ನು ಸೃಷ್ಟಿಸಿ ಸಾಕಷ್ಟು ಅನುಕೂಲಗಳನ್ನು ಕೊಟ್ಟಿರುವುದು. ಅಲ್ಲಿನ ಭಿಕ್ಷುಕರು ಸೂಟು ಬೂಟು ಧರಿಸಿರುತ್ತಾರೆ ಅಂದರೆ ಅವನ್ನು ದೇವರು ಕೊಟ್ಟಿರಲಾರ, ಯಾರೋ ಅನುಕೂಲಸ್ಥರು ದಾನ ಕೊಟ್ಟಿರಬಹುದು. ಅಲ್ಮೆರಾದ ತುಂಬ ಬಟ್ಟೆಗಳನ್ನು ತುಂಬಿಕೊಂಡಿರುವ ನೀನೇಕೆ ನಿನ್ನ ಹಳೆಯ ಬಟ್ಟೆಗಳನ್ನು ದಾನ ಮಾಡಬಾರದು? ಅಲ್ಲಿನ ಶ್ರೀಮಂತರ ಧಾರಾಳಿತನದ ಬಗ್ಗೆ ಮಾತನಾಡುವ ನೀನೇ ನಿನ್ನ ಪರ್ಸಿನಿಂದ ಒಂದಷ್ಟು ನಾಣ್ಯಗಳನ್ನೇಕೆ ಕೊಡಲಿಲ್ಲ? ನಿನ್ನ ವಿದೇಶ ಪ್ರವಾಸಕ್ಕೆ ಲಕ್ಷಾಂತರ ರೂಪಾಯಿ ಚೆಲ್ಲುವುದರ ಬದಲು ನಾನೇ ಒಂದು ಭಿಕ್ಷುಕರ ಪುನರ್ವಸತಿ ಕೇಂದ್ರವನ್ನು ಸ್ಥಾಪಿಸಬಹುದಿತ್ತು. ಹತ್ತಾರು ಜನರಿಗೆ ಸಹಾಯ ಮಾಡಬಹುದಿತ್ತು. ನಮಗೆ ಮಾಡಲು ಶಕ್ತಿ ಇರುವ ಯಾವುದನ್ನೂ ನಾವು ಮಾಡದೆ ದೇಶವನ್ನು, ಸಮಾಜವನ್ನು, ಕೊನೆಗೆ ದೇವರನ್ನು ದೂಷಿಸುವುದೊಂದು ಕಾಯಿಲೆ ಎಂದಾಗ ಮಗ ಮಾತು ನಿಲ್ಲಿಸಿ ಯೋಚಿಸುವಂತಾಯಿತು. ಮುಂದೆ ಎಂದಾದರೂ ನಮಗೂ ಇಂತಹ ಕಾಯಿಲೆ ಅಂಟಿಕೊಂಡರೆ ಅಥವಾ ಇಂತಹ ಕಾಯಿಲೆಯವರು ಕಂಡರೆ ನಾವು ನಮ್ಮನ್ನೋ ಅವರನ್ನೋ ದೇವರನ್ನು ಪ್ರಶ್ನಿಸುವ ಮೊದಲು ನೀವೇನು ಮಾಡಿದ್ದೀರಿ ಎಂದು ಕೇಳಬಹುದಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.